ಸ್ನೇಹಿತರೆ ನಮಸ್ಕಾರ. ಇದು ಹೊಳಲ್ಕೆರೆ ತಾಲೂಕು ತಾಳ್ಯ ಹೋಬಳಿ ಗಟ್ಟಿ ಹೊಸಳ್ಳಿ ಅಂತ ಗ್ರಾಮ. ಇಲ್ಲಿ ರೈತರು ತೆಂಗು ಮತ್ತು ಅಡಿಕೆ ಎರಡು ಮಿಶ್ರ ಬೆಳೆಯಾಗಿ ಬೆಳೆದಿದ್ದಾರೆ. ಇವತ್ತು ತೆಂಗು ಕೆಡವಿದ್ದಾರೆ, ಅಡಿಕೆನೂ ಹಳೆ ಗಿಡ, ತೆಂಗುನೂ ಹಳೆ ಗಿಡ. ರೈತರಿದ್ದಾರೆ, ಅವ್ರು ಯಾವ ತರ ಬೆಳೀತಿದ್ದಾರೆ ಏನು ಅಂತೇಳಿ ಇಲ್ಲಿ ಯಜಮಾನ್ರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಕಸ್ತೂರಪ್ಪ.
ಯಾವ ಊರು, ಯಾವ ಹೋಬಳಿ, ಯಾವ ತಾಲೂಕು?
ಗಟ್ಟಿ ಹೊಸಳ್ಳಿ.
ಗಟ್ಟಿ ಹೊಸಳ್ಳಿ ಗ್ರಾಮ, ಹೊಳಲ್ಕೆರೆ ತಾಲೂಕು, ತಾಳ್ಯ ಹೋಬಳಿ, ಚಿತ್ರದುರ್ಗ ಜಿಲ್ಲೆ.
ಗ್ರಾಮ, ತಾಳ್ಯ ಹೋಬಳಿ. ಹಾಂ.
ಓಕೆ ಯಜಮಾನ್ರೆ, ನೀವು ಎಷ್ಟು ವರ್ಷದಿಂದ ನಿಮ್ಮ ಸರೌಂಡಿಂಗ್ ಎಲ್ಲ ತೆಂಗು ಬೆಳೀತಿದ್ದೀರಾ? ಈ ಹೊಲದಲ್ಲಿ ತೆಂಗು ಹಾಕಿ ಎಷ್ಟು ವರ್ಷ ಆಯ್ತು?
30-40 ವರ್ಷ ಲೆಕ್ಕಾಚಾರ.
30ರಿಂದ 40 ವರ್ಷ.
ಹಾಂ.
ಓಕೆ ಯಜಮಾನ್ರೆ, ತೆಂಗಿನ ಗಿಡ ಹಾಕಿ ಎಷ್ಟು ವರ್ಷ ಆದ್ಮೇಲೆ ಅಡಿಕೆ ಹಾಕಿದ್ದು?
ಆದರೆ 25-30 ವರ್ಷ ಆದಮೇಲೆ ಅಡಿಕೆ ಗಿಡ ಹಾಕಿ.
ಓಕೆ, ಯಾಕೆ ಅಡಿಕೆ ಗಿಡ ಹಾಕ್ಬೇಕು ಅಂತ ಅನ್ನಿಸ್ತಾ, ಏನಕ್ಕೆ ಹಾಕಿದ್ರಿ ನೀವು ಇಲ್ಲಿ ನಾರ್ಮಲ್ ಆಗಿ?
ಅದರಲ್ಲಿ ಉತ್ಪನ್ನ ತಗೋಬೇಕು ಅಂತ ನಾವು ಉತ್ಪನ್ನ ಅದರಲ್ಲಿ ಫಲಿತಾಂಶ ನಾವು ಬೆಳೆ ತಗೋಬೇಕು ದುಡ್ಡಿನ ಆದಾಯ
ಹಾಂ, ಓಕೆ, ತೆಂಗಿನ ಜೊತೆಗೆ ಅಡಿಕೆನೂ ಬೇರೆ ಇನ್ನೂ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಹಾಕಿದ್ದು.
ಹಾಕಿದ್ದು.
ಓಕೆ, ತೆಂಗು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಗಿಡದಿಂದ ಗಿಡಕ್ಕೆ ಏನು ಅಂತರ ಇದಾವೆ ದಾಯ?
7 ಮಾರು ಮಾರು.
ಓಕೆ ಯಜಮಾನ್ರೆ, ತೆಂಗು 7 ಮಾರು.
ಹಾಂ,
ನಾರ್ಮಲ್ ಆಗಿ ನಮ್ಮ ಹಳ್ಳಿ ಕಡೆ ಏನು ಮಾರು ಅಂತಾರೆ ಆ ಲೆಕ್ಕದಾಗ 7 ಮಾರು, ನಾಲ್ಕು ದಿಕ್ಕಿಗೂ 7 ಮಾರು.
7 ಮಾರು, 7 ಮಾರು.
ಓಕೆ, ಇದು ತೆಂಗಿನ ಸಸಿಗಳು ಅಥವಾ ಕಾಯಿ ಗಿಟಕ ಎಲ್ಲ ಎಲ್ಲಿಂದ ತಂದಿದ್ರೆ, ಸಸಿ ಎಲ್ಲಿ ಮಾಡ್ಕೊಂಡಿದ್ರಿ ಹೆಂಗೆ ಸ್ವಲ್ಪ?
ನಾವು ಇದರಲ್ಲಿ ಮಾಡಿದ್ವಿ, ಅದು 2 ವರ್ಷ ಅಂತ ಊರಪ್ಪ, ಹೆಬ್ಬಳ್ಳಿ.
ಹೆಬ್ಬಳ್ಳಿಲಿಂದ ಎಷ್ಟು ದೂರ ಆಗುತ್ತೆ?
ಹಾಂ, ಅದೇ ಹೊಸೂರು ತಾಲೂಕಿನ ಅದು.
ಅಲ್ಲಿಂದ ತಂದಿದ್ದಾ?
ಹೌದು.
ಓಕೆ, ಅಲ್ಲಿಂದ ಸಸಿ ತಂದಿದ್ರಾ ಅಥವಾ ಇದು ಕಾಯಿ ತಂದಿದ್ರಾ?
ಇಲ್ಲ, ಸೊಸೆ ತಗೊಂಬಂದ್ವಿ, ಸೊಸೆ ತಗೊಂಬಂದ್ವಿ.
ಹಾಂ, ಸಸಿ ತಂದು ಹಾಕಿದ್ದು.
ಹಾಂ,
ಓಕೆ, ಇದು ಎಷ್ಟು ಎಕರೆ ಜಮೀನು, ಯಾವ ಥರ ನೆಲ ಇದು?
2 ಎಕರೆ ಜಮೀನು.
ಆ ನೆಲ ಯಾವ ಥರ ನೆಲ ಅಣ್ಣ ಇದು?
ಇದು ಮರಳು ಜಮೀನು, ಮರಳು.
ಮರಳು ಭೂಮಿ. ಈಗ ಇಲ್ಲಿ ನಿಮ್ಮಿಂದ ಮಣ್ಣು ಹೊಡ್ಸಿದ್ರ, ಏನಕ್ಕೆ ಮಣ್ಣು ಹೊಡ್ಸಿದ್ರ, ಯಾವ ಥರ ಮಣ್ಣು ಹೊಡ್ಸಿದ್ರ?
ಕೆಂಪು ಮಣ್ಣು ಇದು ನೋಡು.
ಕೆಂಪು ಮಣ್ಣು.
ಹಾಂ, ಇದು ಗಿಡಕ್ಕೆ ಫಲಿತಾಂಶ ಸಿಗಲಿ ಅಂತ,
ಓಕೆ, ಏನಕ್ಕೆ ಮಣ್ಣು ಹೊಡ್ಸಿದ್ದು? ಹಾಂ ಹಾಂ, ಓಕೆ, ಭೂಮಿ ತಾಕತ್ತಾಗ್ಲಿ ಅಂತ.
ಶಕ್ತಿ ಬರಲಿ, ಅದಕ್ಕೆ ತಾಕತ್ತು ಬರಲಿ.
ಓಕೆ ಓಕೆ,
ಅದು ಸೆಂಟ್ರಿನಲ್ಲಿ 3-3 ಸಾಲು ಬೀಳ್ತವೆ.
3-3 ಸಾಲು, ಒಟ್ಟು ಎಷ್ಟು?
9 ಅಡಿ ದಾಯ, 9 ಅಡಿ.
9 ಅಡಿ ದಾಯ. 9 ಅಡಿಗೆ ಒಂದೊಂದು ಅಡಿಕೆ ಗಿಡ ಬರ್ತವೆ.
ಹಾಂ, ಅಡಿಕೆ ಬಿಡ.
ಓಕೆ, ಅಡಿಕೆ ಈಗ ಎಷ್ಟು ವರ್ಷದಿಂದ ಫಸಲು ಬರ್ತೈತೆ?
ಈಗ 10 ವರ್ಷದಿಂದ ಫಲ ಮಾಡ್ತಾರೆ.
ತೆಂಗು?
ತೆಂಗು ಆಗ 25-30 ವರ್ಷದಿಂದ.
ಓಕೆ, ಈ ನಿಮ್ಮ ನೆಲದಲ್ಲಿ ಸರಾಸರಿ ಒಂದು ತೆಂಗಿನ ಗಿಡಕ್ಕೆ ಎಷ್ಟು ಬೀಳ್ತವೆ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ 100 ಕಾಯಿ ಮೇಲೆ ಬರುತ್ತೆ.
100 ಕಾಯಿ ಮೇಲೆ ಬೀಳ್ತವೆ.
ಹಾಂ ಹಾಂ,
ಈ ಹೊಲದಲ್ಲಿ ಎಷ್ಟು ತೆಂಗಿನ ಗಿಡ ಇದಾವೆ, ಎಷ್ಟು ಅಡಿಕೆ ಗಿಡ ಇದಾವೆ?
100 ಗಿಡ ಐತೆ ಗಿಡ.
100 ತೆಂಗಿನ ಗಿಡ, ಅಡಿಕೆ ಗಿಡ ಒಟ್ಟು
ಅಡಿಕೆ ಗಿಡ 1000 ಗಿಡ ಐತೆ.
1000 ಗಿಡ ಇದಾವೆ.
ಹಾಂ,
ಓಕೆ. ಆ ಒಣ ಅಡಿಕೆ ಬೇಯಿಸಿ ಒಣಗಿಸಾದ್ಮೇಲೆ ಎಷ್ಟು ಬರುತ್ತೆ ಒಂದು ಗಿಡಕ್ಕೆ ಲೆಕ್ಕ?
ಒಂದು ಗಿಡಕ್ಕೆ ಇಲ್ಲಂದರೆ ನಾವು ಇದು 10 100 1000 ಗಿಡ ಇತ್ತಂದರೆ ಒಂದು 10 ಕ್ವಿಂಟಲ್ ಲೆಕ್ಕಕ್ಕೆ ಬರುತ್ತೆ.
ಒಂದು ಗಿಡಕ್ಕೆ. ಹ್ಮ್ ಓಕೆ, ಟೋಟಲ್ 10 ಕ್ವಿಂಟಲ್ ಬರುತ್ತೆ.
10 ಕ್ವಿಂಟಲ್ಲು.
ಹಾಂ ಹಾಂ ಓಕೆ. ಯಜಮಾನ್ರೆ, ಇದು ಪ್ರತಿ ವರ್ಷ ಹೊಲ ತಾಕತ್ ಮಾಡ್ತೀರಾ ಅಥವಾ 2 ವರ್ಷಕ್ಕೊಂದ್ಸರಿನಾ ಅಥವಾ?
ಇಲ್ಲ, ಯಾವಲ್ಲ ಇದು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ದನಿ ಗೊಬ್ಬರ ಹಾಕ್ತೀವಿ.
ಓಕೆ, ಗೌರ್ಮೆಂಟ್ ಗೊಬ್ಬರ ಹಾಕ್ತೀರಾ?
ಆಮೇಲೆ ಕುರಿ, ಹಾಂ, ಗೌರ್ಮೆಂಟ್ ಗೊಬ್ಬರ ಹಾಕ್ತೀವಿ, ಕುರಿ ಗೊಬ್ಬರನೂ ಹಾಕ್ತೀವಿ.
ಗೌರ್ಮೆಂಟ್ ಗೊಬ್ಬರ, ಕುರಿ ಗೊಬ್ಬರನೂ ಹಾಕ್ತೀರಾ? ಹಾಂ ಓಕೆ. ಕೊಟ್ಟಿಗೆ ಗೊಬ್ಬರ ವರ್ಷ ವರ್ಷ ಹಾಕ್ತೀರಾ ಅಥವಾ 2 ವರ್ಷಕ್ಕೊಂದ್ಸರಿ ಹಾಕ್ತೀರಾ?
2 ವರ್ಷ ಸರಿ ಹಾಕ್ತೀವಿ.
2 ವರ್ಷಕ್ಕೊಂದ್ಸರಿ ಹಾಕ್ತೀರಾ?
ಈ ವರ್ಷ ಹಾಕಿದ್ವಿ, ಮುಂದಕ್ಕೆ ಅದಕ್ಕೆ ಕೆಳಗೆ ಹಾಕ್ತೀವಿ.
ಹಾಂ ಹಾಂ ಓಕೆ. ಈಗ ಯಜಮಾನ್ರೆ, ತೆಂಗಿನಕಾಯಿ ಕೊಯ್ತಾ ಇದ್ದೀರಾ ನಿಮ್ಮ ಹೊಲದಲ್ಲಿ ಇವತ್ತು.
ಹಾಂ,
ಒಂದು ವರ್ಷದಲ್ಲಿ ಎಷ್ಟು ಸಾರಿ ಕಟ್ ಮಾಡ್ತೀರಾ ತೆಂಗಿನಕಾಯಿ?
ಅದು 3 ತಿಂಗಳಿಗೊಂದು ಸರಿ ಕಟ್ ಮಾಡ್ತೀವಿ.
3 ತಿಂಗಳಿಗೆ ಒಂದ್ಸರಿ.
ಹಾಂ ಸರಿ.
ಓಕೆ, ಎಷ್ಟೊಂದು 3ರಿಂದ 4 ಸಾರಿ ಕಟ್ ಮಾಡ್ತೀರಾ?
ಹಾಂ, 4 ಸರಿ.
ಓಕೆ. ತೆಂಗಿನಕಾಯಿ ಇಳುವರಿ ಹೆಂಗೆ ಬರುತ್ತೆ ನಿಮ್ಮ ಕಡೆ ಎಲ್ಲ?
ಇಳುವರಿ ಈ ವರ್ಷ ಮಳೆ ಕಮ್ಮಿ ಆಗೋದ್ರಿಂದ ಕಮ್ಮಿ ಇಳುವರಿ ಬಂತು, ಮಳೆ ಆಗಿಲ್ಲ.
ಹಾಂ, ಈ ವರ್ಷ ಮಳೆ ಆಗಿಲ್ಲ ನಿಮ್ಮ ಕಡೆ? ಓಕೆ, ಈಗ ಮಳೆ ಆಶ್ರಿತದಲ್ಲೆಲ್ಲ ಬೆಳೆಗಳು ಹೆಂಗದ ನಿಮ್ಮೂರ್ ಕಡೆ?
ಆ ಮಳೆ ಈಗ ಬೆಳೆ ಇಲ್ಲ, ಚೆನ್ನಾಗಿ ಭಾಳ ಚೆನ್ನಾಗಿ ಬಂದು ಆ ಮುಚ್ಚಲ ಮಳೆ ಬಂದರೆ ಸಂಪೂರ್ಣ ಒಳ್ಳೆ ಒಳ್ಳೆ ಬೆಳೆ ಸಿಗೋದು, ಎಲ್ಲ ಒಣಗಿ ಹೋಗ್ಬಿಡು ಹೋಗ್ಬಿಟ್ಟು.
ಹಾಂ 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 ಹಾಂ, ಎಲ್ಲ ಒಣಗೋದು. ಓಕೆ, ಈಗ ಪ್ರೆಸೆಂಟು ಬೋರಲ್ಲಿ ನಿಮ್ಮಲ್ಲೆಲ್ಲ ಈ ಅಂತರ್ಜಲ ಹೆಂಗೈತೆ? ಎಷ್ಟಡಿ ನೀರು ಬೀಳ್ತವೆ? ನೀರು ಎಷ್ಟು ಬರ್ತವೆ?
ಇಲ್ಲ, ಎಲ್ಲ 100, 150, 200 ಅಡಿ ಮೇಲೆ ನೀರು ಬರುತ್ತೆ.
ನೀರು ಬರುತ್ತೆ.
ಹಾಂ,
ಓಕೆ, ನಿಮ್ಗೆ ಇಲ್ಲಿ ಹತ್ರದಲ್ಲಿ ಯಾವ್ದಾರು ಕೆರೆ ಲಿಂಕ್ ಐತಾ?
ಕೆರೆ ನೀ ತಾಳೆದ್ದು ಐತೆ,
ನಿಮಗೆ ತಾಳಿಯ ಕೆರೆ ನೀರಿದ್ರೆ ಇಲ್ಲಿ ಆಗುತ್ತಾ?
ಅದು ಹೆಂಗ ಗೊತ್ತಿಲ್ಲ, ಅದು ಆ ಮಾಹಿತಿ.
ಹ್ಞೂ
ಚೆಕ್ ಡ್ಯಾಮ್ ಇದು ಮಾಡಿದ್ವಿ ಇಲ್ಲಿ, ಚೆಕ್ ಡ್ಯಾಮ್.
ಹಾಂ ಓಕೆ, ನಿಮಗೆ ಸದ್ಯಕ್ಕೆ ನೀರಿಂದ ಏನು ತೊಂದರೆ ಇಲ್ಲ?
ತೊಂದರೆ ಇಲ್ಲ.
ಹಾಂ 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 ಓಕೆ. ಇದು ಅಡಿಕೆ ಎಲ್ಲ ಯಾರಿಗಾರು ಕೇಣಿ ಕೊಡ್ತೀರಾ, ನೀವೇ ಮಾಡ್ಕೊಂತೀರಾ ಸ್ವಂತ?
ಇಲ್ಲ, ನಾವೇ ಸ್ವಂತ ಮಾಡ್ತೀವಿ,
ನೀವೇ ಸ್ವಂತ ಮಾಡ್ತೀರಾ? ತೆಂಗುನು ನೀವೇ ಸ್ವಂತ ಮಾಡ್ತೀರಾ?
ನಾವೇ ಸ್ವಂತ.
ಹಾಂ ಓಕೆ. ಈಗ ಇವತ್ತು ತೆಂಗಿನ ಗಿಡ ತೆಂಗಿನಕಾಯಿ ಕೊಯ್ಸಿದ್ರಲ್ಲ, ಇವತ್ತು ಎಷ್ಟು ಖರ್ಚು ಬರುತ್ತೆ?
ಹಾಂ,
ಎಷ್ಟು ಜನ ಕೂಲಿಯರು ಬಂದಿರ್ತಾರೆ? ಸ್ವಲ್ಪ
ಅದು ಈಗ 2000 ರೂಪಾಯಿ ಕೊಟ್ಟು ಕಾಯಿ ಕೀಳ್ತೀನಿ ಕೀಳ್ಸೋಕ್ಕೆ.
ಕೀಳ್ಸಕ್ಕಷ್ಟೇ. ಹಾಂ ಓಕೆ.
ಆಮೇಲೆ ಈಗ ಅಡಕಕ್ಕೆ ಮಾರಕ್ಕೆ ಅವು 2000 ರೂಪಾಯಿ, 4000 ರೂಪಾಯಿ ಖರ್ಚು ಬರುತ್ತೆ.
ಹಾಂ ಹಾಂ ಅವ್ರಿಗೆ. ಹಾಂ ಓಕೆ. ಅಷ್ಟೀಗ ಕೀಳೋದೆಲ್ಲ ಆಯ್ತಾ ಅಷ್ಟು?
ಆಯ್ತು ಆಯಿತು.
ಈಗ ಒಂದು ಟ್ಯಾಕ್ಟ್ರಿ ಲೋಡ್ ಆಗುತ್ತೆ ಟ್ರೈಲರ್ ಹಾರಕ್ಕೆ?
ಟೈಲರ್ ಈಗ ಒಂದು ಲೋಡ್ ಐತೆ, ಇನ್ನೊಂದು ಲೋಡ್ ಆಗುತ್ತೆ ಕೆಳಗಲ್ದು.
ಇಲ್ಲ, ಆ ಕಡೆ ರೋಡಿಂದ ಆ ಕಡೆದು, ರೋಡಿಂದ ಆ ಕಡೆ ಬೇರೆ ಐತೆ.
ಹಾಂ, ಕೆಳಗೆ. ಹ್ಞೂ,
ಓಕೆ, ತೆಂಗು ಹೆಂಗೈತೆ ಯಜಮಾನ್ರೆ ರೇಟ್ ಇವಾಗ ಪ್ರೆಸೆಂಟ್?
ರೇಟು 33 ಕೊಟ್ಟಿದ್ವಿ
ಓಕೆ, ತುಂಬ ಕಮ್ಮಿ ಅಂದ್ರೆ ಎಷ್ಟು ರೂಪಾಯಿ ಕೊಟ್ಟಿದ್ರ ತೆಂಗಿನಕಾಯಿ?
ಆವಾಗ. 150, 200 ಹಿಂಗೆ ಭಾಳ ಕಮ್ಮಿ ಆಗಿತ್ತು ಆವಾಗ.
ಹಾಂ ಹಾಂ ಹಾಂ
ಇವಾಗಲೇ ಸ್ವಲ್ಪ ರೇಟಾಗಿ, ಯಾವಾಗ ಕೊಳೆ ರೋಗ ಬಂದ್ಬಿಟ್ಟು ತೆಂಗಿನ ಗಿಡಕ್ಕೆ ಬೆಳೆ ಕಮ್ಮಿ ಆಯಿತು, ಆವಾಗ ರೇಟ್ ಒಂದು ಸ್ವಲ್ಪ ಜಂಪ್ ಆಯಿತು.
ಹಾಂ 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 ಓಕೆ. ಇವಾಗ ಈ ಹೊಲದಲ್ಲಿ ತೆಂಗು ಹೈಟ್ ಇದಾವಲ್ಲ, ಇದರಿಂದ ಅಡಿಕೆಗೆ ಏನಾರು ಎಫೆಕ್ಟ್ ಬೀಳುತ್ತಾ ಅಥವಾ ತೆಂಗಿಗೂ ಏನಾರು ಎಫೆಕ್ಟ್ ಬೀಳುತ್ತಾ?
ಹಾಂ,
ಯಾವ ಥರ?
ಇಲ್ಲ ಇಲ್ಲ, ಯಾವ ಎಫೆಕ್ಟು ಇಲ್ಲ, ಯಾವ ತೊಂದರೆ ಇಲ್ಲ.
ಯಾವ್ದ್ರಿಂದ ಯಾವ್ದಕ್ಕೂ ತೊಂದರೆ ಇಲ್ಲ.
ಏನು ಬೆಳೆ ಇಳುವರಿ ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಆ ಇಳುವರಿ ಸ್ವಲ್ಪ ಕಮ್ಮಿ ಆಗ್ಬೋದು.
ಇದು ಅದೇ ತೆಂಗಿಲ್ದಂಗೆ ಅಂದರೆ ಅಡಿಕೆ ಒಳ್ಳೆ ಫುಲ್ಲು ಅಡಿಕೆ ಕೀಳೋದು ಬರೋದು.
ಹ್ಮ್ ಹಾ, ಓಕೆ ಓಕೆ. ಈಗ ಯಜಮಾನ್ರೆ, ತೆಂಗಿನಕಾಯಿ ನಿಮ್ಮ ಈಗ ಹೊಲ್ದಾಗ ಕೀಳ್ತಾ ಇದ್ರಲ್ಲ, ತೆಂಗಿನಕಾಯಿ ಸೈಜ್ ಹೆಂಗಿರುತ್ತೆ, ದಪ್ಪ ಹೆಂಗಿರುತ್ತೆ, ಸಿಪ್ಪೆ ಹೆಂಗಿರುತ್ತೆ ಸ್ವಲ್ಪ ಹೇಳ್ರಿ.
ಹಾಂ, ದಪ್ಪ ಇರುತ್ತೆ, ಭಾಳ ದಪ್ಪ ಇರುತ್ತೆ. ನಮ್ಮ
ಬಹಳ ದಪ್ಪ ಇರುತ್ತೆ. ಹಾ, ಸಿಪ್ಪೆ ತೆಳುವಿರುತ್ತಾ?
ಟಾಪ್. ಹಾಂ, ಸಿಪ್ಪೆ ತಳಿ.
ಹಾ, ಓಕೆ. ಕಾಯಿನೂ ಚೆನ್ನಾಗಿರುತ್ತೆ ಒಳಗೆ.
ಹಾಂ, ಕೈ ಆಯ್ತು ನನಗೆ.
ಹಾ ಹಾ, ಓಕೆ. ಈಗ ಯಜಮಾನ್ರೆ, ನೀವು ನಾರ್ಮಲ್ ಆಗಿ ಒಂದು ವರ್ಷಕ್ಕೆ ತೆಂಗಿನಕಾಯಿ ತಗೊಂಡು ತಗೊಂಡೋಗಿ ಸ್ಟಾಕ್ ಮಾಡ್ತೀರಾ, ಅವಾಗಿಂದ ಅವಾಗಲೇ ಕ್ಲಿಯರ್ ಮಾಡ್ತೀರಾ? ಈ ವರ್ಷ ಹೆಂಗ್ ಮಾಡ್ತೀರಾ?
ಇಲ್ಲ ಇಲ್ಲ, ಅವಾಗಿಂದ ಅವಾಗ ಕೊಡ್ತೀವಿ, ಅವಾಗಿಂದ ಅವಾಗ ಕೊಡ್ತೀವಿ.
ಓಕೆ, ಇದನ್ನ ನೀನು ಎಷ್ಟು ದಿವಸಕ್ಕೆ ಇಟ್ಕೊಂಡು ಕೊಡ್ಬೋದು?
ತಾಪತ್ರೆಗಳು ನಮ್ಮವು.
ಹಾ ಹಾ
ಈಗ ನಂತರ ಬಡವಂತ ನಾವು ಸಾಲ ತಗೊಂಡಿರ್ತೀವಿ, ಅವ್ರಿಗೆ ಕೊಟ್ಟಿರ್ತೀವಿ.
ಹಾ ಹಾ. ಓಕೆ, ಈ ಕಡೆ ಕೊಬ್ಬರಿ ಮಾಡಲ್ವಾ?
ಇಲ್ಲ, ಕೊಬ್ಬರಿ ಕಮ್ಮಿ.
ಕೊಬ್ಬರಿ ಕಮ್ಮಿ, ಕಾಯಿನೇ ಕೊಡೋದಯ್ಯ.
ಕಮ್ಮಿ, ಕಾಯಿಲೆ ಜಾಸ್ತಿ,
ಹಾ ಹಾ, ಓಕೆ. ಮೊದ್ಲಿಗೆ ಹೋಲಿಸ್ಕೊಂಡ್ರೆ ಈ ವರ್ಷ ತೆಂಗಿನಕಾಯಿ ರೇಟ್ ಐತೆ, ಹೆಂಗ್ ಅನ್ಸುತ್ತೆ ನಿಮಗೆ?
ರೇಟ್ ಐತೆ ಸ್ವಲ್ಪ ಉತ್ತಮ.
ಉತ್ತಮ.
ಹಾಂ,
ಹಾ ಹಾ, ಓಕೆ. ತೆಂಗಿನ ಗಿಡಕ್ಕೆ ಒಂದು ವರ್ಷಕ್ಕೆ ಸರಾಸರಿ ಗೊಬ್ಬರ ಏನಾರು ಹಾಕಿದ್ರೆ ಎಷ್ಟು ಹಾಕ್ತೀರಾ, ಯಾವ ಥರ ಮೇಂಟೈನ್ ಮಾಡ್ತೀರಾ ತೆಂಗಿನ?
ಅದೇ ಅದೇ ಕೊಟ್ಟಿಗೆ ಗೊಬ್ಬರನೇ ಅಷ್ಟು ಹಾಕೋದು.
ಕೊಟ್ಟಿಗೆ ಗೊಬ್ಬರನೇ ಒಂದೊಂದು ಪುಟ್ಟಿ ಹಾಕ್ತೀರಾ?
ಗೊಬ್ಬರ. ಹಾಂ, ಪುಟ್ಟಿ.
ಹಾಂ, ಓಕೆ.
ಆ ಅಡಿಕೆ ಗಿಡಕ್ಕೂ ಆ ಪುಟ್ಟಿ, ತೆಂಗಿನ ಗಿಡಕ್ಕೂ ಆ ಪುಟ್ಟಿ.
ಅಡಿಕೆ ಗಿಡಕ್ಕೆ ಒಂದು ಪುಟ್ಟಿ.
ಅದೇ ಸಾರಾಂಶ ಎಳ್ಕೊಂಬರ್ತದೆ.
ಹಾಂ, ಓಕೆ. ನಿಮಗೆ ನೋಡ್ದಂಗೆ ತೆಂಗಲ್ಲಿ ಬಂದರೆ ಏನು ರೋಗ ಬರುತ್ತೆ ಜಾಸ್ತಿ?
ಅದೇ ಇದು ಯಾವುದು ಕೆರೆ ಚುಕ್ಕೆ ರೋಗ ಅದು ಬರುತ್ತೆ, ಯಾವುದು ಗರೆ ಒಣಗೋದು, ಗರೆ ಒಣಗೋದು
ಹಾಂ ಹಾಂ ಹಾಂ, ಗರೆ ಒಣಗೋದು. ಓಕೆ, ಈ ಭಾಗದಲ್ಲಿ ಅಂತ ಎಫೆಕ್ಟಿವ್ ಆಗಿ ಯಾವ್ದಾದ್ರು ರೋಗ ಬರುತ್ತಾ ಅಥವಾ ನಾರ್ಮಲ್ ನಡೆಯುತ್ತಾ?
ನಾರ್ಮಲಾಗಿ ನಡೀತಾ ಇದೆ ಈಗ.
ಇಲ್ಲ ಅಂತ ಏನು ಎಫೆಕ್ಟ್ ಇಲ್ಲ, ತೇಲ್ಕೊಂಡಿದಾವೆ.
ಇಲ್ಲ ಇಲ್ಲ, ತೇಲ್ಕೊಂಡು. ಹಾಂ,
ಹಾಂ, ಓಕೆ. ಯಜಮಾನ್ರೆ, ಈಗಿನ ಜಮಾನದಲ್ಲಿ ಒಂದು ಹೊಸ ಅಡಿಕೆ ತೋಟ ಮಾಡ್ತೀವಿ ಅಂದ್ರೆ ಎಷ್ಟು ಖರ್ಚು ಬರುತ್ತೆ?
ಶಿವ ಶಿವ ಅವ್ರು ಈಗ 50 ರೂಪಾಯಿ ಒಂದು ಸೊಸೆ.
ಹ್ಮ್ ಓಕೆ.
ಆಮೇಲೆ ಅದು ಬೋರ್ ಕೊಡಿಸ್ಬೇಕು ಅಂದರೆ ಲಕ್ಷಗಟ್ಟಲೆ ದುಡ್ಡು.
ಹ್ಮ್ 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 ಹ್ಮ್
ಯಾರಿಲ್ಲ ಅಂದರೂ 4-5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
4-5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಒಂದು ಎಕರೆಗೆ.
ಹಾಂ, ಬರುತ್ತೆ ಒಂದು ಎಕರೆಗೆ.
ಹಾಂ, ಓಕೆ. ಇಲ್ಲಿ ಅಡಿಕೆ ಗಿಡ, ಅಡಿಕೆ ಸಸಿ ಹೊಸ ತೋಟ ಮಾಡ್ತಾರಲ್ಲ, ನಾರ್ಮಲ್ಗೆ ಗೋಟ್ ಎಲ್ಲಿಂದ ತರ್ತಾರೆ ಜಾಸ್ತಿ?
ಹಾಂ, ಇಲ್ಲ, ತಾಳೆದಿಂದ ಇಲ್ಲವೇ ತಾಳೆ ಸೊಸೆವು ತಾಳೆ
ಇಲ್ಲೇ ತಾಳೆ ನಿಮ್. ಓಕೆ, ಇವು ತಾಳೆ ಸಸಿ. ಈ ನಿಮ್ಮೂರಿಂದ ತಾಳೆ ಎಷ್ಟು ಕಿಲೋಮೀಟ್ರು?
2 ಕಿಲೋಮೀಟ್ರ್ ಆಗುತ್ತೆ.
2 ಕಿಲೋಮೀಟ್ರು. ಓಕೆ, ತೆಂಗು ಒಳ್ಳೆ ಸಸಿ ಎಲ್ಲಿ ಸಿಗ್ತಾವೆ ಇಲ್ಲಿ ಲೋಕಲಲ್ಲಿ?
ಲೋಕಲ್ಲೇ ತಾಳೆದಲ್ಲಿ ಸಿಗುತ್ತೆ.
ತಾಳ್ಯ, ಅಡಿಕೆನೂ ತಾಳೆನೇ, ತೆಂಗುನೂ ತಾಳ್ಯದಲ್ಲೇ ಒಳ್ಳೆ ಸಸಿ ಸಿಗ್ತವೆ.
ತಾಳೆ ತೆಂಗು ತಾಳೆ. ಹಾಂ,
ಹಾಂ, ಓಕೆ. ಈಗೆಲ್ಲ ನಿಮ್ದು ಈ ಹೊಲದೆಲ್ಲ ಮ್ಯಾನೇಜ್ಮೆಂಟು ಯಾರು ನೋಡ್ಕೊಂತಾರೆ ಯಜಮಾನ್ರೆ?
ಇಲ್ಲ ಮಕ್ಕಳು ನೋಡ್ಕೊಂತಾರೆ, ನಾನು ಜವಾಬ್ದಾರಿ ಇರ್ತೀನಿ ಅಷ್ಟೇ.
ಹಾಂ, ಓಕೆ.
ಎಲ್ಲ ಮಕ್ಕಳೇ ಜವಾಬ್ದಾರಿ.
ಎಷ್ಟು ಯಜಮಾನ್ರೆ ನಿಮ್ಗೆ ಏಜು?
ಹಾಲೆ 70 ಮೇಲೆ ಆಯ್ತು.
70ರ ಮೇಲಾಗೈತೆ. ಹಾಂ, ಓಕೆ. ಈಗ ಸದ್ಯಕ್ಕೆ ನಿಮಗೆ ಅಡಿಕೆ ಬೆಳೆ ಮತ್ತು ತೆಂಗು ಬೆಳೆ ತೃಪ್ತಿ ಇದೆ, ಸಮಾಧಾನ ಇದೆ.
ಆಯ್ತು ಆಯ್ತು.
ಹಾಂ, ಓಕೆ ಓಕೆ. ಯಜಮಾನ್ರೆ, ನಿಮ್ಮ ಹೊಲದಲ್ಲಿ ಇವತ್ತು ಅಡಿಕೆ, ತೆಂಗು, ತೆಂಗಿನೊಳಗೆ ಅಡಿಕೆ ಹಾಕೊಂಡಿದೀವಿ ಅಂತ ಹೇಳಿದ್ರೆ, ಸ್ನೇಹಿತರೆ, ಯಜಮಾನ್ರು ಮಾರ್ ಲೆಕ್ಕದಾಗ ಹೇಳಿರು 30 ಅಡಿ 30 ಅಡಿ ಒಂದೊಂದು ತೆಂಗು, ಅದರೊಳಗೆ 9 ಅಡಿಗೊಂದು 9 ಅಡಿಗೊಂದು ಅಡಿಕೆ ಗಿಡ ಹಾಕೊಂಡಿದ್ದಾರೆ.
ಹಾಂ ಹಾಂ ಹಾಂ, ಅಡಿಕೆ ಗಿಡ.
ಯಜಮಾನ್ರೆ, ಯಾವ ತರ ನೀವು ಬೆಳೆ ಬೆಳಿತೀರ ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ, ನಿಮ್ಗೆ ಒಳ್ಳೇದಾಗ್ಲಿ.
ಹಾಂ, ಒಳ್ಳೆ ನಮಸ್ತೆ.
ನಮಸ್ಕಾರ.